ಇವತ್ತು ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸರ್ವಶ್ರೇಷ್ಠ ಮುಖ್ಯಮಂತ್ರಿಗಳಾಗಿ, ಇಡೀ ದೇಶದ ಒಬ್ಬ ಶ್ರೇಷ್ಠ ರಾಜಕಾರಣಿಯಾಗಿ, ಶುದ್ಧ ಹಸ್ತದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡುತ್ತಿರುವಂಥ ಸಿದ್ದರಾಮಯ್ಯರ ಮೇಲೆ ಇವತ್ತು ಅನಾವಶ್ಯಕವಾಗಿ ಗೂಬ ಕೂರಿಸುವಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ವಿಶೇಷವಾಗಿ ಸಿದ್ದರಾಮಯ್ಯವರ ಶ್ರೀಮತಿಯವರು ಇವತ್ತು ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಅವರ ಮುಖವನ್ನು ಕೂಡ ತೋರಿಸಂತ ಒಬ್ಬ ಮಹಿಳೆ, ಸನ್ಮಾನ್ಯ ಸಿದ್ದರಾಮಯ್ಯವರು ಎರಡು ಸಲ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಅವರ ಶ್ರೀಮತಿಯವರು ಒಂದೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಒಬ್ಬ ಶ್ರೇಷ್ಠ ಮಹಿಳೆ ಶ್ರೀಮತಿ ಸಿದ್ದರಾಮಯ್ಯವರ ಪತ್ನಿ ಎಂಬುದನ್ನು ಈ ಸಂದರ್ಭದಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಅಂತ ಒಬ್ಬ ಶ್ರೇಷ್ಠ ಮಹಿಳೆಯ ವಿರುದ್ಧ ಇವತ್ತು ಆಪಾದನೆ ಮಾಡುವುದರ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ರಾಜಕೀಯವಾದಂಥ ಕುತಂತ್ರವನ್ನು ಮಾಡುವಂತಹ ಭಾರತೀಯ ಜನತಾ ಪಕ್ಷದ ಹಣ ಬರದ ಬಗ್ಗೆ ನಾವು ಒಂದು ನಿಮಿಷ ಆಲೋಚನೆ ಮಾಡಬೇಕಾಗಿದೆ. ಇವತ್ತು ನೈತಿಕತೆ ಬಗ್ಗೆ ಮಾತಾಡ್ತಾರೆ ಬಿಜೆಪಿಯವರು. ನಾನಿವತ್ತು ಪ್ರಶ್ನೆ ಮಾಡ್ತಾ ಇದ್ದೇನೆ, ಅನೈತಿಕೆಯಿಂದ ಕೂಡಿದಂಥ, ಅತ್ಯಾಚಾರದಿಂದ ಕೂಡಿದಂಥ, ಅನಾಚಾರ ಕೂಡಿದಂಥ, ಭ್ರಷ್ಟಾಚಾರದಿಂದ ಕೂಡಿದಂಥ ಬಿಜೆಪಿಯವರಿಗೆ ನಮ್ಮ ನೈತಿಕತೆ ಬಗ್ಗೆ ಮಾತಾಡುವಂಥ ರೀತಿಯ ಅರ್ಹತೆ ನಿಮಗೆ ಯಾವುದು ಎಲ್ಲಿದೆ ಎಂಬುದನ್ನು ಈ ಸಂದರ್ಭ ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಕಳೆದ ಬಿಜೆಪಿ ಸರ್ಕಾರದ ಅವಧಿಯ ಸಂದರ್ಭದಲ್ಲಿ ಇವತ್ತು ಪ್ರತಿಯೊಂದು ಕಾಮಗಾರಿಗಳಲ್ಲಿ ಕೂಡ 40% ನುಂಗಿ ಇವತ್ತು ನೀರು ಕುಡಿದಂತಹ ಬಿಜೆಪಿ ಪಕ್ಷದವರು, ಇವತ್ತು ಬೇರೆ ಬೇರೆ ಕಾಂಟ್ರಾಕ್ಟ್ಗಳು ಇವತ್ತು 40% ಹಾವಳಿಯಿಂದ ಇವತ್ತು ಪ್ರಾಣತ್ಯಾಗ ಮಾಡಿದಂತಹ ಘಟನೆ ಕೂಡ ಬಿಜೆಪಿ ಸರ್ಕಾರದ ಸಮಯ ನಡೆದಿದೆ ಎಂಬುದನ್ನು ಇವತ್ತು ಯಾರು ಕೂಡ ಮರೆಯಲಿಕ್ಕೆ ಸಾಧ್ಯ ಆಗುವುದಿಲ್ಲ. 40% ನುಂಗಿದಂತ ಬಿಜೆಪಿಯವರು ಕಾಂಗ್ರೆಸ್ಸಿನ ಬಗ್ಗೆ ಮಾತಾಡ್ತಾರೆ, ನಿಮಗೆ ಯಾವ ಯೋಗ್ಯತೆ ಇದೆ ಅಂತ ನಾನು ಸಂದರ್ಭ ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದು ಮಾತ್ರ ಅಲ್ಲ, ಇವತ್ತು ಶಶಿಕಲಾ ಜೊಲ್ಲೆ ಒಬ್ಬ ಮಹಿಳಾ ಮಂತ್ರಿ ಇದ್ರು, ಮಹಿಳಾ ಮತ್ತು ಶಿಶು ಕಲ್ಯಾಣ ಅಭಿವೃದ್ಧಿಯ ಸಚಿವೆಯಾಗಿ ಕೆಲಸ ಮಾಡುವವರು. ನಮ್ಮ ಸಿದ್ದರಾಮಯ್ಯವರು ಕಳೆದ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಇವತ್ತು ಅಂಗನವಾಡಿ ಮಕ್ಕಳು, ಇವತ್ತು ಪ್ರಾಥಮಿಕ ಶಾಲೆಯ ಮಕ್ಕಳು ಪೌಷ್ಟಿಕಾಂಶದ ಆಹಾರದಿಂದ ಕೊರತೆ ಇರುವಂತಹ, ನರಳುತ್ತಿರುವಂತಹ ಸಂದರ್ಭದಲ್ಲಿ ಅವರಿಗೆ ಪೌಷ್ಟಿಕಾಂಶದ ಮೊಟ್ಟೆಯನ್ನು ಕೊಡಬೇಕೆಂಬ ನಿರ್ಧಾರ ಮಾಡಿದಂಥ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಆ ಮೊಟ್ಟೆ ಹಗರವನ್ನು ಕೂಡ ಮಾಡಿ ಮೊಟ್ಟೆ ಹಣವನ್ನು ಕೂಡ ತೆಂದು ತೇಗಿದಂತ ಬಿಜೆಪಿಯವರು ಸಿದ್ದರಾಮಯ್ಯವರ ಬಗ್ಗೆ ಮಾತಾಡುವಂತ ನೈತಿಕತೆ ನಿಮಗೆ ಎಲ್ಲಿದೆ ಅಂತ ನಾವು ಇವತ್ತು ಸುಳ್ಯದ ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ನಿಮ್ಮಲ್ಲಿ ಪ್ರಶ್ನೆ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಇವತ್ತು ಅದು ಮಾತ್ರ ಅಲ್ಲ, ಇವತ್ತು ಕೊರೋನಾದ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕೊರೋನಾದ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಜೀವನ ಮರಣದ ಹೋರಾಟದಲ್ಲಿ ಇವತ್ತು ಬದುಕಿರುವಂತಹ ಸಂದರ್ಭದಲ್ಲಿ ಎಲ್ಲಿವರೆಗೆ ಅಂತೇಳಿದ್ರೆ, ತಂದೆಗೆ ಕೊರೋನಾ ಬಂದ್ರೆ ಮಗ ಹತ್ತಿರ ಹೋಗುದಿಲ್ಲ, ಹೆಂಡತಿ ಕೊರೋನಾ ಬಂದ್ರೆ ಗಂಡ ಹೋಗುದಿಲ್ಲ, ಗಂಡನಿಗೆ ಕೊರೋನಾ ಬಂದಾಗ ಹೆಂಡತಿ ಹೋಗುದಿಲ್ಲ, ಮಗನಿಗೆ ಕೊರೋನಾ ಬಂದಾಗ ತಂದೆ ಹತ್ತಿರ ಹೋಗದಂತ ಆ ಒಂದು ಪರಿಸ್ಥಿತಿಯ ಇವತ್ತು ಕೊರೋನಾದ ಆ ಒಂದು ಸಂದರ್ಭದಲ್ಲಿ ಕೊರೋನಾದ ಆ ಒಂದು ವ್ಯವಸ್ಥೆಯಲ್ಲಿ ಕೂಡ ಕೋಟಿ ಕೋಟಿ ನುಂಗಿದಂತ ಬಿಜೆಪಿಯವರಿಗೆ ಇವತ್ತು ಕಾಂಗ್ರೆಸ್ಸಿನ ಬಗ್ಗೆ ಮಾತಾಡುವಂತಹ ನೈತಿಕತೆ ನಿಮ್ಗೆ ಏನಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಂತ ಬಿಜೆಪಿಯವರು ಇವತ್ತು ಸಿದ್ದರಾಮಯ್ಯ ವಿರುದ್ಧ, ಇವತ್ತು ಕರ್ನಾಟಕ ರಾಜ್ಯದ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ಇದು ಬೇರೆ ಬೇರೆ ಇವತ್ತು ಅವ್ಯವಹಾರದ ಮಾತುಗಳು ಮಾತಾಡುವಂತ ವಿಚಾರವನ್ನು ನಾವು ಇವತ್ತು ಗಮನದಲ್ಲಿಟ್ಟುಕೊಳ್ಬೇಕು. ನಾನು ಒಂದು ಮಾತು ಹೇಳ್ತಾ ಇದ್ದೇನೆ ಬಿಜೆಪಿಯವರಿಗೆ, ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ DK Shivakumar ಇವತ್ತು ಗಟ್ಟಿಯಾಗಿ ದೃಢವಾಗಿ ಬಂಡೆ ಕಲ್ಲಿನಂತೆ ಸಿದ್ದರಾಮಯ್ಯರ ಈತ ಹಿಂದೆ ನಿಂತುಕೊಳ್ಳುವುದರ ಮುಖಾಂತರ ಅವರಿಗೆ ಶಕ್ತಿಯನ್ನು ಕೊಡುವ ಸಂಕಲ್ಪ ಮಾಡಿದ್ದಾರೆ. ಇವತ್ತು ಪಕ್ಷದ ಕಾರ್ಯಕರ್ತರಾದ ನಾವೆಲ್ಲರೂ ಕೂಡ ಶಿವಕುಮಾರ್ ಅವರ ಹೇಳಿಕೆಯಂತೆ ಅವರು ನಮಗೆ ಕೊಟ್ಟಂತಹ ಕರೆಯ ನೀತಿಯಲ್ಲಿ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯರ ಒಟ್ಟಿಗೆ ಇರುವಂತಹ ಕೆಲಸವನ್ನು ಇವತ್ತು ಮಾಡಬೇಕಾಗಿದೆ. ಯಾವುದೇ ತ್ಯಾಗಕ್ಕೆ, ಯಾವುದೇ ಹೋರಾಟಕ್ಕೆ ನಾವು ಇವತ್ತು ತಯಾರಾಗಬೇಕಾಗಿದೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ಸಿದ್ದರಾಮಯ್ಯರವರು ಎಲ್ಲಿಯಾದ್ರೂ ಬಿಜೆಪಿಯವರು ಸಿದ್ದರಾಮಯ್ಯವರಿಗೆ ಇವತ್ತು ಅವರನ್ನು ಮುಟ್ಟಿ ಏನಾದರೂ ತೊಂದರೆ ಮಾಡಿದಾಗ ನಾವು ಯಾವುದೇ ತ್ಯಾಗಕ್ಕೆ ಕೂಡ ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು ನಾವು ತಯಾರಿದ್ದ ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ ಒಂದು ಮಾತು ಕೊನೆಯದಾಗಿ ಹೇಳ್ತಾ ಇದ್ದೇನೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂತಹ ಕಾಂಗ್ರೆಸ್ ಪಕ್ಷದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಪೀಳಿಗೆಯ ಜನರು ನಾವು. ಇವತ್ತು ಬ್ರಿಟಿಷರ ಗುಂಡಿಗೆ ನಾವು ಹೆದರಲಿಲ್ಲ, ಈ ಬಿಜೆಪಿಯರ ಗೊಡ್ಡ ಬೆದರಿಕೆ ಕೂಡ ನಾವು ಯಾವತ್ತೂ ಕೂಡ ಹೆದರುವುದಿಲ್ಲ. ಇವತ್ತು ನಿಮ್ಮ ಅದು ಕನಸು ಮಾತ್ರ ಈ ಸಂದರ್ಭದಲ್ಲಿ ಹೇಳುತ್ತಾ ಇದು ಹೆಚ್ಚನ್ನು ಮಾತಾಡಲಿಕ್ಕೆ ಹೋಗದೆ ಇವತ್ತು PC ಜಯರಾಮರವರು ಮತ್ತೆಲ್ಲವರ ಸಂಗಡಿಗರು ಇವತ್ತು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ನನ್ನ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.